ನಮ್ಮ ಇಡೀ ಜೀವನ ನಾವು ಗುಟ್ಟಾಗಿ ಮಾಡಿದಂತಹ ವಿಚಾರ, ಭಾವನೆಗಳ ಪ್ರತಿಬಿಂಬ. ಎಲ್ಲಿ ನಮ್ಮ ಧ್ಯಾನ ಹೋಗ್ತದೋ ಅಲ್ಲಿ ಊರ್ಜೆ ಪ್ರವಹಿಸ್ತದೆ. ನಾವು ನಮ್ಮ ಧ್ಯಾನನ ಭಯ, ನೋವು ನಮ್ಮ ಸೀಮೆಯ ಮೇಲೆ ಕೇಂದ್ರೀಕರಿಸದೆ ಭಗವಂತನ ಮೇಲೆ ಕೇಂದ್ರೀಕರಿಸಿದರೆ ಏನಾಗಬಹುದು? ನಾವು ಒಬ್ಬರೇ ಹೋರಾಟ ಮಾಡುವ ಬದಲು ಭಗವಂತನ ಶರಣಾದರೆ ಏನಾಗಬಹುದು? ಆ ಅಸೀಮ ಶಕ್ತಿಗೆ ನಮ್ಮ ಜೀವನ ನಿರ್ದೇಶಿಸಲು ಬಿಟ್ಟರೆ ಏನಾಗಬಹುದು? ಬಿಡಲ್ಲ. ಯಾಕಂದರೆ ನಮಗೆ ಭಗವಂತ ಅಂದರೆ ಎಲ್ಲೋ ದೂರದಲ್ಲಿರುವ ಕಣ್ಣಿಗೆ ಕಾಣದ ನಾಟಕಕಾರ, ಮನುಷ್ಯನ ಈ ನಾಟಕಕ್ಕೆ ಮೂಕ ದರ್ಶಕ. ಸಮಸ್ಯೆ ಭಗವಂತನದಲ್ಲ, ನಾವು ನಮ್ಮ ಹೃದಯದ ಬಾಗಿಲನ್ನು ಮುಚ್ಕೊಂಡು ಬಿಟ್ಟಿದ್ದೀವಿ. ಭಗವಂತ ಆಕ್ರಮಣ ಮಾಡಲ್ಲ, ನಾವು ಅನುಮತಿ ಕೊಡಬೇಕಾಗ್ತದೆ. ಆದರೆ ನಾವು ಅನುಮತಿ ಕೊಡಲ್ಲ, ಎಲ್ಲ ನಾವೇ ಒಬ್ಬಂಟಿಯಾಗಿ ಹೋರಾಟ ಮಾಡ್ತೀವಿ, ಸಂಘರ್ಷ ಮಾಡ್ತೀವಿ, ನಮ್ಮ ಭುಜಬಲದ ಸೀಮಿತ ಶಕ್ತಿಯ ಮೇಲೆ ವಿಶ್ವಾಸ ಇಡ್ತೀವಿ. ಆದರೂ ಅಂದ್ಕೊಂಡಿದ್ದಂಥ ಕೆಲಸ ಆಗಲ್ಲ. ನಾವೆಷ್ಟೋ ಸಲ ನಮ್ಮ ಪರಿಸ್ಥಿತಿನ ಬದಲಾಯಿಸಬೇಕಂತ ಸಂಘರ್ಷ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ನಮ್ಮ ಪೂರ್ತಿ ಶಕ್ತಿ ಆಗಿಬಿಟ್ಟು ಹೋರಾಡಿರ್ತೀವಿ. ಆದರೂ ಅಂದ್ಕೊಂಡಿದಂತಹ ಪರಿಣಾಮ ಸಿಗಲ್ಲ. ಮೌನ ಸಂಘರ್ಷ, ಸುಸ್ತಾಗಿಸುವ ಪ್ರಯಾಸ ಬಿಟ್ಟರೆ ಬೇರೇನೂ ಉಳಿಯಲ್ಲ. ನಾವು ಆ ಅಸೀಮಿತ ಶಕ್ತಿಗೆ ನಮ್ಮ ಜೀವನನ ನಿರ್ದೇಶಿಸಲು ಬಿಡ್ತಾ ಇಲ್ಲ. ನಿಯಂತ್ರಣ ಬಿಟ್ಟು ಬಿಡುವುದರಲ್ಲೇ ಶಾಂತ ಸೌಂದರ್ಯವಿದೆ, ಸಮರ್ಪಣೆಯಲ್ಲೇ ಅಜ್ಞಾತ ಶಕ್ತಿ ಇದೆ. ಅಂದರೆ ಸೋಲೊಪ್ಕೊಳ್ಳೋದಲ್ಲ, ವಿಶ್ವಾಸ ಇಡೋದು. ಪ್ರಾಮಾಣಿಕವಾಗಿ ಶರಣಾದಾಗ, ಸಮರ್ಪಿಸಿಕೊಂಡಾಗ ಆ ಅದೃಶ್ಯ ಶಕ್ತಿ ನಮ್ಮ ಜೀವನದ ಮೇಲೆ ಕೆಲಸ ಮಾಡ್ತದೆ. ನಾವು ಭಗವಂತನ ನಮ್ಮೊಳಗೆ ಇಳಿಯಲು ಬಿಟ್ಟಾಗ ಜೀವನದಲ್ಲಿ ಬದಲಾವಣೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅಸಂಭವ ಸಹ ಸಂಭವಿಸಲಿಕ್ಕೆ ಪ್ರಾರಂಭವಾಗ್ತದೆ. ಅಸಂಭವವೂ ಸಹ ವಾಸ್ತವವಾಗಿ ಬದಲಾಗ್ತದೆ. ನಾವು ಎಲ್ಲ ವಿಷಯದಲ್ಲೂ ನಿಯಂತ್ರಣ ಮಾಡಲಿಕ್ಕೆ ಹೋಗಿ, ಎಲ್ಲದರಲ್ಲೂ ಮೂಗು ತೂರಿಸ್ಲಿಕ್ಕೆ ಹೋಗಿ ಎಷ್ಟೋ ಪವಾಡ ಸಂಭವಿಸುವ ಕ್ಷಣಗಳನ್ನು ನಾವು ಕಳ್ಕೊಂಡು ಬಿಡ್ತೀವಿ. ನಾನೇ ಎಲ್ಲ ಮಾಡಿಬಿಡ್ತೀನಿ ಅನ್ನೋ ಒಂದು ಭರದಲ್ಲಿ ಸರಿಯಾಗಿ ಆಗ್ತಾ ಇರುವಂತಹ ಕೆಲಸನೂ ಹಾಳು ಮಾಡಿಬಿಡ್ತೀವಿ. ಭಗವಂತ ನಮಗೇನು ಬೇಕು ಎಲ್ಲವನ್ನು ಕೊಡಲಿಕ್ಕೆ ತಯಾರಾಗಿದ್ದಾನೆ, ಆದರೆ ನಾವು ಸ್ವೀಕರಿಸಲಿಕ್ಕೆ ತಯಾರಾಗಿಲ್ಲ. ಭಗವಂತ ನಮ್ಮೊಳಗೆ ಇಳಿಬೇಕು ಅಂದರೆ ಅಥವಾ ನಮ್ಮ ಜೀವನದಲ್ಲಿ ಏನಾದರೂ ಪವಾಡ ಸಂಭವಿಸಬೇಕು ಅಂದರೆ ನಮಗೆ ದಿವ್ಯ ಮೌನದ ನಿಶ್ಚಿತ ನಿರ್ಣಯದ ಅವಶ್ಯಕತೆ ಇದೆ. ಲಾಜಿಕ್ ಇದ್ದಾಗ ಮ್ಯಾಜಿಕ್ ಆಗಲ್ಲ. ನಾವು ಮಾನವೀಯ ತರ್ಕದಿಂದ ಪವಾಡ ಸೃಷ್ಟಿ ಮಾಡಲಿಕ್ಕೆ ಆಗಲ್ಲ. ನಾವು ಭಗವಂತನ ನಮ್ಮೊಳಗೆ ಇಳಿಯಲು ಬಿಟ್ಟರೆ, ನಾವು ನಮ್ಮ ಹೃದಯದ ಬಾಗಿಲು ತೆಗೆದರೆ ಆವಾಗಲೇ ಜೀವನದಲ್ಲಿ ಬದಲಾವಣೆ ಸಾಧ್ಯ ಆಗೋದು. ನಾವೇನು ನಮ್ಮ ಜೀವನ ಮುಗೀತು, ಒಬ್ಬಂಟಿ ಆಗ್ಬಿಟ್ವಿ ಅಂತ ಏನು ಅಂದ್ಕೊಂಡಿರ್ತೀವೋ ಆವಾಗಲೇ ಜೀವನದ ಕತೆ ಪ್ರಾರಂಭ ಆಗ್ತದೆ. ಭಗವಂತನಿಗೆ ಶರಣಾಗ್ಬಿಟ್ವಿ, ಸಮರ್ಪಿಸಿಕೊಂಡ್ವಿ ಅಂದರೆ ನಮ್ಮ ಎಲ್ಲ ಸಮಸ್ಯೆ ಮುಗಿದೋಗ್ಬಿಡ್ತು ಆ ರೀತಿ ಅಲ್ಲ. ಆದರೆ ಆ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಈಗ ನೀವೊಬ್ಬರೇ ಇರಲ್ಲ, ನಿಮಗೆ ಮಾರ್ಗದರ್ಶನ ಸಿಗ್ತಾ ಹೋಗ್ತದೆ. ವಾಸ್ತವಿಕ ಪರಿವರ್ತನೆ ನಮ್ಮ ಒಳಗಿನಿಂದಲೇ ಬರ್ತದೆ. ಭಗವಂತನಿಗೆ ನಾವು ಶರಣರಾದರೆ, ಸಮರ್ಪಿಸಿಕೊಂಡ್ರೆ, ನಾವು ಹಿಂದೆ ಎಷ್ಟು ತಪ್ಪು ಮಾಡಿದ್ದೀವಿ, ಎಷ್ಟು ಅಸಫಲತೆನ ಅನುಭವಿಸಿದ್ದೀವಿ, ಅವು ಯಾವುದೂ ಲೆಕ್ಕಕ್ಕೆ ಬರಲ್ಲ. ಎಲ್ಲದರ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಹೋಗಿ ಏನೇನೋ ಕಳ್ಕೊಂಡ್ಬಿಟ್ಟಿದ್ದೀವಿ, ಎಷ್ಟೋ ಜನರನ್ನು ದೂರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಭಗವಂತನ ಮೇಲೆ ಭರವಸೆ ಇಟ್ಟು ಏನು ಬೇಕೋ ಅದೆಲ್ಲವನ್ನು ಪಡೆದುಕೊಳ್ಳೋಣ. ಅದಕ್ಕಾಗಿ ನಾವು ಭಗವಂತನ ಜೊತೆ ನಮ್ಮನ್ನು ಸಮರ್ಪಿಸಿಕೊಳ್ಬೇಕು. ಅದಕ್ಕಾಗಿ ನಾವು ಭಗವಂತನ ಸರಂಡರ್ ಆಗಬೇಕು. ನಮ್ಮ ಜೀವನದಲ್ಲಿ ಏನಾದರೂ ಚಮತ್ಕಾರ ಆಗಬೇಕು, ಪವಾಡ ಆಗಬೇಕು ಅಂತ ನಾವು ಬಯಸಿದರೆ ಅಧಿಕ ಸಂಘರ್ಷ ಮಾಡೋ, ತುಂಬ ಪ್ರಯತ್ನ ಮಾಡೋ ಅವಶ್ಯಕತೆ ಇಲ್ಲ. ವಿಶ್ವಾಸ ಹೊಂದಿದ್ರೆ ಸಾಕು. ನಿಮ್ಮ ಮತ್ತು ಚಮತ್ಕಾರದ ಮಧ್ಯೆ ತಡೆ ಏನಂದರೆ ನೀವು ಈಶ್ವರನ, ಭಗವಂತನ ಪ್ರವೇಶ ಮಾಡಲಿಕ್ಕೆ ಅನುಮತಿ ಕೊಡದೇ ಇರೋದು, ವಿರೋಧ ಮಾಡ್ತಾ ಇರೋದೇ ಆಗಿದೆ. ಮೌನವಾಗಿ ಭಗವಂತನಲ್ಲಿ ವಿಶ್ವಾಸ ಇಡೋ ನಿರ್ಣಯ ತಗೊಂಡಾಗ ನಿಮ್ಮ ಜೀವನದಲ್ಲಿ ಪವಾಡ ಸೃಷ್ಟಿಸಲು ಆರಂಭ ಆಗ್ತದೆ. ನಾವು ಎಷ್ಟೋ ಸಲ ನಿಯಂತ್ರಣ ಮಾಡೋ ಭರದಲ್ಲಿ ಪ್ರಯತ್ನ ಪಟ್ಟಷ್ಟು ಕಳೆದುಕೊಂಡಿದ್ದೇ ಜಾಸ್ತಿ. ಚಿಂತೆಯಲ್ಲಿ ಕಳೆದ ಎಷ್ಟೋ ರಾತ್ರಿಗಳು, ಯಾವುದೋ ಅದೃಶ್ಯ ಶಕ್ತಿಯ ಜೊತೆ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂತಹ ಭಾವ, ಪ್ರಯಾಸ ಪಟ್ಟಷ್ಟು ಹತಾಶೆ, ಕಳೆದುಕೊಂಡಿದ್ದೇ ಜಾಸ್ತಿ. ಯಾಕೆ ಹೀಗಾಗ್ತದಂದರೆ ನಿಯಂತ್ರಣ ಅನ್ನೋದು ಭ್ರಮೆ. ನಾವು ನಮ್ಮ ಜೀವನದ, ನಮ್ಮ ಕಥೆಯ ಪೂರ್ಣ ಕಮಾಂಡರ್ ನಾವೇ ಅಂತ ನಾವು ಬಯಸಿದಾಗ, ಅದಕ್ಕೆ ಒತ್ತು ಕೊಟ್ಟಾಗ ನಾವು ಬ್ರಹ್ಮಾಂಡದ ಶಕ್ತಿನ, ದೈವ ಶಕ್ತಿನ, ಭಗವಂತನ ಶಕ್ತಿನ ತಾತ್ಸಾರ ಮಾಡಿರ್ತೀವಿ. ನಾವೇ ದೊಡ್ಡವರು ಅನ್ನೋ ಒಂದು ಭ್ರಮೆಯಲ್ಲಿರ್ತೀವಿ. ಯಾವಾಗ ನೀವು ಭಯದ ಜೊತೆ, ಆ ವಿಶ್ವಾಸದ ಜೊತೆ ನಿಮ್ಮ ಜೀವನದ ಲಗಾಮ್ ನೀವು ಜೋರಾಗಿ ಎಳೆದು ಹಿಡ್ಕೊಳ್ತೀರೋ, ಭಗವಂತನಿಗೆ ನಿಮ್ಮ ಜೀವನದ ಮೇಲೆ ಕೆಲಸ ಮಾಡಲಿಕ್ಕೆ ನೀವು ಬಿಡಲ್ವೋ, ಅಲ್ಲಿವರೆಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಲ್ಲ. ಯಾಕಂದರೆ ಬ್ರಹ್ಮಾಂಡ ನಿರಾಶೆಗೆ ಪ್ರತಿಕ್ರಿಯಿಸಲ್ಲ. ಬ್ರಹ್ಮಾಂಡ ಮೌನವಾದ ವಿಶ್ವಾಸದ ಮೇಲೆ ಕೆಲಸ ಮಾಡ್ತದೆ. ಆಂತರಿಕ ನಿಶ್ಚಿತತೆ ಇದ್ದಾಗ, ಒಂದು ವಿಶ್ವಾಸ ಇಟ್ಟಾಗ, ಭಗವಂತನಲ್ಲಿ ಅಚಲ ವಿಶ್ವಾಸ ಇಟ್ಟಾಗ ಜೀವನದಲ್ಲಿ ಪವಾಡ ಸಂಭವಿಸ್ತದೆ. ಭೂಮಿಯ ಒಳಗಡೆ ಬಿದ್ದಿರುವಂತಹ ಬೀಜಕ್ಕೆ, ಅಂಧಕಾರದಲ್ಲಿ ಬಿದ್ದಿರುವಂತಹ ಬೀಜಕ್ಕೆ ಗೊತ್ತಿಲ್ಲ ಬೆಳಿಗ್ಗೆ ಸೂರ್ಯ ಬರ್ತಾನೋ ಬೆಳಗ್ಗೆ ಬರುತ್ತೋ ಇಲ್ವೋ ಅಂತ. ಆದರೆ ಅಚಲ ನಂಬಿಕೆ ಇದೆ, ವಿಶ್ವಾಸ ಇದೆ. ಆ ಬೀಜಕ್ಕೂ ಗೊತ್ತಿಲ್ಲ ತಾನು ಯಾವಾಗ ಮೊಳಕೆ ಹೊಡಿತೀನಿ, ಗಿಡ ಹಾಕ್ತೀನಿ, ಮರ ಹಾಕ್ತೀನಿ, ಏನೂ ಗೊತ್ತಿಲ್ಲ. ಆದರೆ ಪ್ರತೀಕ್ಷೆ ಇದೆ, ಪೂರ್ಣ ವಿಶ್ವಾಸ ಇದೆ. ಅದು ಇನ್ನೂ ನೋಡದಿರುವಂತಹ ಬೆಳಕಿನ ಮೇಲೆ ವಿಶ್ವಾಸ ಇಡ್ತದೆ. ನಾವು ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ಏನೂ ಆಗ್ತಾ ಇಲ್ಲ ಅನ್ಕೋತೀವಿ. ಆದರೆ ಅದೇ ಸಮಯದಲ್ಲಿ ಅದೃಶ್ಯ ಶಕ್ತಿ ತುಂಬ ಪವರ್ಫುಲ್ ಆಗಿ, ವಿಶೇಷವಾಗಿ ನಮಗೋಸ್ಕರ ಕೆಲಸ ಮಾಡ್ತಾ ಇರ್ತದೆ. ಈ ಬ್ರಹ್ಮಾಂಡ ನಮ್ಮ ಅರ್ಜೆಂಟು ಅವಸರಕ್ಕೆ ಬಗ್ಗಲ್ಲ, ಪ್ರಭಾವ ಬೀರಲ್ಲ, ನಮ್ಮ ಅರ್ಜೆಂಟ್ ಮ್ಯಾನಿಫೆಸ್ಟೇಷನ್ಗೆ ಒತ್ತು ಕೊಡಲ್ಲ. ಬ್ರಹ್ಮಾಂಡ ನಿಮ್ಮ ಚಿಂತೆ ಮುಂದೆ ಬಗ್ಗಲ್ಲ. ಪವಾಡ ಆಗಬೇಕಂದ್ರೆ ಅದಕ್ಕೆ ಸಮಯ ಬೇಕಾಗ್ತದೆ. ನಿಮಗೋಸ್ಕರ ವಿಶೇಷವಾದದ್ದು ತಯಾರಾಗ್ತಾ ಇರ್ತದೆ. ಪ್ರತಿ ವಿಳಂಬ, ಪ್ರತಿ ನಿರಾಶೆ ವಾಸ್ತವದಲ್ಲಿ ನಿಮಗೆ ಸರಿಯಾದ ಸಮಯದಲ್ಲಿ, ಸರಿಯಾದ ಜಾಗದಲ್ಲಿ ನಿಮಗೇನು ಸಿಗಬೇಕು ಅದು ಸಿಗ್ತದೆ. ನಾವೀಗ ಕಣ್ಣಿಗೆ ಕಾಣ್ತಾ ಇರೋದೇ ಸತ್ಯ ಅಂದ್ಕೊಂಡು ಬಿಡ್ತೀವಿ. ನಾವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ಲಿಕ್ಕೆ ಹೊರಟ್ರೆ ಅದು ನಮಗೆ ಅರ್ಜೆಂಟಾಗಿ ಸಿಕ್ಬಿಡಬೇಕು, ಇಲ್ಲಾಂದರೆ ನಾವು ನಿರಾಸೆಗೊಳ್ತೀವಿ. ದೇವರಿಗೆ ನಮ್ಮ ಮೇಲೆ ದಯೆ ಇಲ್ಲ ಅಂದ್ಕೊಂಡ್ಬಿಡ್ತೀವಿ. ಎಲ್ಲ ಬಾಗಿಲು ಮುಚ್ಚಿದಾಗಲೂ ಸಹ ಒಂದು ಬಾಗಿಲು ನಿಮಗೋಸ್ಕರ ತೆರೆದೇ ಇರ್ತದೆ. ನಾವು ನಿಯಂತ್ರಣ ಮಾಡೋದನ್ನು ಬಿಟ್ಟಾಗ ನಾವು ಭಯದ, ಅಭಾವದ ಕಂಪನದಿಂದ ಆತ್ಮವಿಶ್ವಾಸ, ನಿಶ್ಚಿತತೆಯ ಕಂಪನದ ಕಡೆ ಪ್ರವೇಶ ಮಾಡಿರ್ತೀವಿ. ಆವಾಗಲೇ ಅದೃಶ್ಯವಾಗಿರುವಂತಹ ಚಮತ್ಕಾರಗಳು ದೃಶ್ಯಗಳಾಗಿ ಮಾರ್ಪಾಡಾಗ್ತದೆ. ಯಾವ ಬಾಗಿಲು ಮುಚ್ಚಿದೆ ಅಂದ್ಕೊಂಡಿದ್ವೋ ಆ ಬಾಗಿಲು ತೆರೆಯಲು ಪ್ರಾರಂಭ ಆಗ್ತದೆ. ನಿಜವಾಗಿಯೂ ನೀವು ಇಡೀ ಜೀವನನ ನಡೆಸ್ತಾ ಇರುವಂತಹ ಅದೃಶ್ಯ ಶಕ್ತಿಗೆ ನಿಮ್ಮ ಜೀವನದ ಮೇಲೂ ಕೆಲಸ ಮಾಡಲಿಕ್ಕೆ, ನಿಮ್ಮ ಹೃದಯದ ಬಾಗಿಲು ತೆರೀಲಿಕ್ಕೆ ನೀವು ಬಯಸಿದರೆ ಈಗಲೇ ಒಂದು ಪ್ರತಿಜ್ಞೆ ಮಾಡಿಕೊಳ್ಳಿ. ನಾನು ಅಸಂಭವವಾಗಿದ್ದದನ್ನು ಸ್ವೀಕಾರ ಮಾಡಲಿಕ್ಕೆ ನನ್ನ ಹೃದಯದ ಬಾಗಿಲನ್ನು ಓಪನ್ ಮಾಡ್ತಾ ಇದ್ದೀನಿ. ನಿಯಂತ್ರಣ ಮಾಡೋದನ್ನು ಬಿಟ್ಟು ಬ್ರಹ್ಮಾಂಡ ನಿಮಗೋಸ್ಕರ ಏನು ತಯಾರು ಮಾಡ್ತಾ ಇದೆಯೋ ಅದು ನೀವೇನು ತಯಾರು ಮಾಡಲಿಕ್ಕೆ ಹರಸಾಹಸ ಪಡ್ತಾ ಇದ್ದೀರೋ ಅದಕ್ಕಿಂತ ತುಂಬ ಚೆನ್ನಾಗಿರ್ತದೆ. ನೀವು ನಿಮ್ಮಲ್ಲಿ ಈ ರೀತಿ ಪ್ರತಿಜ್ಞೆ ಮಾಡಿದಾಗ ಅದು ಬರೀ ಪ್ರತಿಜ್ಞೆ ಅಲ್ಲ, ನೀವು ಬ್ರಹ್ಮಾಂಡಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದೀರಾ, ನಾನು ತಯಾರಾಗಿದ್ದೀನಿ ಅಂತ. ಹೃದಯ ವಿಶ್ವಾಸದಿಂದಿದ್ದಾಗ ನಿಮ್ಮ ಜೀವನದಲ್ಲಿ ಪವಾಡಗಳು ಸಂಭವಿಸ್ತದೆ. ಯಾವುದಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರೋ ಅದು ನೀವು ಅಂದ್ಕೊಂಡಿರೋ ರೀತಿ ಸಿಗದೇ ಇರ್ಬೋದು, ಆದರೆ ಸಿಕ್ಕೇ ಸಿಗ್ತದೆ.